ಇಟ್ರೆ ಇದು ಕೋಳಿ ತತ್ತಿ, ಇಟ್ರೆ ಇದು ಕೋಳಿ ತತ್ತಿ, ಕೊಟ್ರೆ ಕಾವ ಮರಿ ಉತ್ಪತ್ತಿ, ಕೊಟ್ರೆ ಕಾವ ಮರಿ ಉತ್ಪತ್ತಿ, ಬಿಟ್ರೆ ಕೈ ಆಮ್ಲೆಟ ಈ ತತ್ತಿ, ಬಟ್ರೆ ಅರ್ಧ ಬೇಯಿಸಿದ್ರೆ ಹಾಫ್ ರೋಸ್ಟ್ ಈ ತತ್ತಿ. ಡಾಕ್ಟ್ರೇ, ರೋಗಿಗಳಿಗೆ ಇದ ಹೇಳಿ ಇದ ರೋಗ ನಿರೋಧಕ ಶಕ್ತಿ. ಬಿಟ್ರೆ ಬಿಸಿ ನೀರಿಗೆ ಕುಚ್ಚಿದ ತತ್ತಿ, ನುಚ್ಚು ನೂರು ಮಾಡಿದ್ರೆ ಕೈ ಮೋತ್ಪತ್ತಿ. ಆಕ್ರಿ ಇಟ್ಟಚ್ಚಿ ಎಣ್ಣಿಗೆ ಇದ ಬೋಂಡದ ತತ್ತಿ, ಇಟ್ರೆ ಕಾದಂಚಿಗೆ ಹಸಿದ ತತ್ತಿ ಆಗುತ್ತೆ ಹೂವಿನ ತತ್ತಿ ಈ ತತ್ತಿ. ಬಿಟ್ರೆ ಸಾರಲ್ಲಿ ಮುಳುಗಿಸಿ ಅಂಡಾಕರಿ ಈ ತತ್ತಿ, ತಿಂದ್ರೆ ಚಿಲ್ಲಿ ಸಾಸ್ನೊಂದಿಗೆ ಎಗ್ ಚಿಲ್ಲಿ ಈ ತತ್ತಿ. ಬಿಟ್ರೆ ಡ್ರೈ ಆಗಿ ಬಿಟ್ರೆ ಡ್ರೈ ಆಗಿ ಎಗ್ ಡ್ರೈ ಈ ತತ್ತಿ. ಬೆರೆಸಿ ಮಸಾಲಯುಕ್ತ ವ್ಯಂಜನಗಳಿಗೆ ಎಗ್ ಮಸಾಲ ಈ ತತ್ತಿ. ಏನ್ರಿ ಶಾವಿಗೆಗೆ ಹಾಕ್ತೀರಾ? ಹಾಕ್ರಿ, ನಾನ್ ನೂಡಲ್ ತತ್ತಿ. ಆಕ್ರಿ ಅನ್ನಕ್ಕೆ ಆಗುತ್ತೆ ಎಗ್ ರೈಸ್ ತತ್ತಿ. ಇಟ್ರೆ ಕುಕ್ಕರ್ಗೆ ಎಗ್ ಬಿರಿಯಾನಿ ಈ ತತ್ತಿ. ಬೇಕ್ರಿ ಇಟ್ಟೊಳಿಟ್ಟು ಕಾದ್ರೆ ಎಗ್ ಪಪ್ ಈ ತತ್ತಿ. ಆದ್ರೂ ಇದು ಸಸ್ಯಾಹಾರನ ಮಾಂಸಾಹಾರನ ಅನ್ನೋದು ಯಾರಿಗ್ ಗೊತ್ತ್ರಿ? ಯಾಕೋ ತಮ್ಮ ನೀ ತಿನ್ನಂಗಿಲ್ಲೇನು ಈ ತತ್ತಿ? ನಿಂಗ ಯಾರು ಹೇಳಿಲ್ಲೇನೋ ಒತ್ತಿ? ರೋಗದಾಗ ರೋಗ ಕಳಿತೈತೆ ಈ ತತ್ತಿ. ಸರ್ಕಾರ ತುಂಬಿಸ್ತೈತೆ ನಿಮ್ಮ ಹೊಟ್ಟಿ. ಮತ್ತೆ ಯಾಕ್ಲಾ ಶಾಲೆ ಬಿಟ್ಟಿ? ನೀ ಶಾಲೆ ಬಿಟ್ಟಿ ಕೆಟ್ಟಿ, ಸರಿ ಮಾಡಿಕೊ ನಿನ್ನ ಕೊರಳಪಟ್ಟಿ. ಅವ್ವ ನಿಂಗಾಗಿ ಕುಂತೈತೆ ಹೊಟ್ಟಿ ಬಟ್ಟಿ ಕಟ್ಟಿ. ಬಾರ್ಲಾ ನಮ್ಮ ಶಾಲಿ ಕಡಿ ಗಂಟು ಮೂಟಿ ಕಟ್ಟಿ. ಸಾಲ್ಯಾಗ ಮಾಡಬೇಡ ನೀ ಮುರ್ಯ ಬಟ್ಟಿ. ಓದ್ಲಾ ಜಲೀಲ ನೀ ಗಟ್ಟಿ. ಮುಂದೆ ನೀ ಕೊಡುವೆ ನಾಲ್ಕು ಜನಕ ಚಟ್ನಿ ರೊಟ್ಟಿ. ಬಾಯವ್ವ ಲೀಲಾ ನಮ್ಮ ಶಾಲಿಗೆ ಮುಸುರಿ ತಿಕ್ಕೋದು ಬಿಟ್ಟ, ನಾಳೆ ಹೋಗ್ಬೇಕು ಬೇ ಅಡದ ಮನೆ ಬಿಟ್ಟು. ಅಲ್ಲಿ ಕೇಳ್ತಾರ ಬೇ ತವ್ರ ಮನೆ ಗಂಟು, ನೀ ಅವರಿಗೆ ಕೊಡುವಂಗಾಗ ಗಂಟು.
ಬಾರ್ಬೆ ಹಾಕು ಶಾಲೆಯಲ್ಲಿ ನೀ ಟೆಂಟು, ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ರಿ ಅರ್ಜೆಂಟು, ಮಾಡ್ತೀವಿ ಅವರನ್ನ ನಾವು ಟ್ಯಾಲೆಂಟು, ಆಗ್ತಾರ ಅವರು ಮುಂದ ಸರ್ಕಾರಿ ಸರ್ವೆಂಟು. ಇದರ ಒಂದು ಕವನದ ಶೀರ್ಷಿಕೆ ತತ್ತಿ ಅಂತಕ್ಕಂಥದ್ದು. ಇದನ್ನಿಟ್ಕೊಂಡು ಈ ಸ್ವರಚಿತ ಕವನ ಇದನ್ನಿಟ್ಕೊಂಡು ಈ ಒಂದು ಮಕ್ಕಳು ಇದರಿಂದ ಶಾಲೆಗೆ ಬರ್ತಕ್ಕಂಥದ್ದು, ಈ ತತ್ತಿಯಿಂದ ಏನೇನು ಆಗುತ್ತೆ ಅಂತಕ್ಕಂಥದ್ದು, ಜೊತೆಗೆ ಈ ಮಕ್ಕಳಿಗೆ ಒಂದು ಸಂದೇಶ, ಪಾಲಕರಿಗೆ ಒಂದು ಸಂದೇಶ, ಜೊತೆಗೆ ಅವ್ರು ಏನಾಗ್ತಾರೆ ಅಂತಕ್ಕಂಥ ಒಂದು ಸಂದೇಶವನ್ನು ಇಟ್ಕೊಂಡು ಈ ತತ್ತಿಯ ಬಗ್ಗೆ ಒಂದು ಕವನವನ್ನ ಆ ಒಂದು ವಾಚಿಸಿದ್ದೇವೆ. ಜೊತೆಗೆ ನೀವೆಲ್ಲರೂ ಪಾಲಕರಾಗಿರ್ತಕ್ಕಂಥ ನೀವುಗಳೆಲ್ಲರೂ ನಿಮ್ಮ ಮಕ್ಕಳನ್ನ ನಿಮ್ಮ ಹತ್ತಿರದ ಶಾಲೆಗೆ ಕಳಿಸಿಕೊಡಿ, ಅವರ ಭವಿಷ್ಯವನ್ನು ಹಾಳು ಮಾಡಬೇಡಿ. ಉದ್ಧಾರವಾಗಲಿ, ಆ ದೇವರು ಉದ್ಧರಿಸುತ್ತಾನೆ, ನಿಮ್ಮನ್ನು ಸಹ ಉದ್ಧರಿಸುತ್ತಾನೆ. ಯಾವುದೇ ಕಾರಣಕ್ಕೂ ನಿಮ್ಮ ಮಕ್ಕಳನ್ನ ಅರ್ಧದಲ್ಲಿ ಶಾಲೆ ಬಿಡಿಸಬೇಡಿ. ದಯವಿಟ್ಟು ಅವರನ್ನ ಶಾಲೆಗೆ ಕಳಿಸಿಕೊಡಿ, ಅವರನ್ನು ಉದ್ಧಾರ ಮಾಡಿ ಉದ್ಧರಿಸಿ ಎನ್ನುತ್ತಾ ಇವತ್ತಿನ ಈ ಒಂದು ಕವನ ವಾಚನವನ್ನ ನಮ್ಮ ಮಕ್ಕಳೊಂದಿಗೆ, ನಮ್ಮ ಶಾಲೆಯ ಮಕ್ಕಳೊಂದಿಗೆ ವಾಚಿಸಿದ್ದೇವೆ. ಅನಂತ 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 ಧನ್ಯವಾದಗಳನ್ನು ತಿಳಿಸ್.
ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಕಳಿಸಿ.